ಡೆವಿಲ್ ಚಿತ್ರದ ಎರಡನೇ ಶೆಡ್ಯೂಲ್ ಶೂಟಿಂಗ್ ಶುರುವಾಗಿದ್ದ ಸಮಯದಲ್ಲೇ ಪೊಲೀಸರು ದರ್ಶನ್ರನ್ನ ವಶಕ್ಕೆ ಪಡೆದಿದ್ರು. ದರ್ಶನ್ ಜೈಲು ಸೇರಿ ಈಗಾಗಲೇ ನೂರು ದಿನ ದಾಟಿದೆ. ಸದ್ಯ ಜಾಮೀನನ್ನ ಕೋರಿ ದರ್ಶನ್ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಕ್ಟೋಬರ್ನಲ್ಲಿ ನಟ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಆದರೆ ದರ್ಶನ್ ಜೈಲು ಸೇರಿದ್ರಿಂದ ಇದು ಕೂಡ ಆಗಲಿಲ್ಲ. ಆದರೆ Kannada ಚಿತ್ರರಂಗದಲ್ಲಿ ಈಗ ರೀ ರಿಲೀಸ್ ಅನ್ನುವಂಥದ್ದು ಟ್ರೆಂಡ್ನಲ್ಲಿದೆ. ಅದರಲ್ಲೂ ದರ್ಶನ್ ಸಿನಿಮಾಗಳು ಮತ್ತೆ ತೆರೆಗೆ ಬಂದಿದ್ದು ಅದು ಮತ್ತೆ ಸದ್ದು ಮಾಡ್ತಾ ಇದೆ. ಕೆಲ ದಿನಗಳ ಹಿಂದೆ ಶಾಸ್ತ್ರಿ ಕರಿಯ ರೀ ರಿಲೀಸ್ ಆಗಿತ್ತು. ಸದ್ಯ ದರ್ಶನ್ ನಟನೆಯ ಮಿಸ್ಟರ್ ಐರಾವತ ಚಿತ್ರವನ್ನ ಈ ವಾರ ರೀ ರಿಲೀಸ್ ಮಾಡಲಾಗ್ತಾ ಇದೆಯಂತೆ. ಈ ಸಿನಿಮಾದಲ್ಲಿ ದರ್ಶನ್ ಆಫೀಸರ್ ಪಾತ್ರದಲ್ಲಿ ಅಬ್ಬರಿಸಿದ್ದು, ಸಮಾಜದ ಅವ್ಯವಸ್ಥೆಯನ್ನ ಬದಲಿಸುವ ನಾಯಕನಾಗಿ ಮಿಂಚಿದ್ದರು. ಇದೇ ಶುಕ್ರವಾರ ಅಂದ್ರೆ ಅಕ್ಟೋಬರ್ ನಾಲ್ಕರಂದು ಈ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆಯಂತೆ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಟನೆಯ ಮಾರ್ಟಿನ್ ಸಿನಿಮಾ ಬಿಡುಗಡೆಗೆ ದಿನಗಣನೆ ಶುರುವಾಗಿದೆ. ಬಹಳ ಅದ್ಧೂರಿಯಾಗಿ ಸಿನಿಮಾ ನಿರ್ಮಾಣವಾಗಿದ್ದು, ಈಗಾಗಲೇ ಟೀಸರ್ಗಳಿಂದ ಭಾರಿ ಸದ್ದು ಮಾಡಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಸಿನಿಮಾ ತೆರೆಗೆ ಅಪ್ಪಳಿಸಲಿದ್ದು, ದೇಶ ವಿದೇಶದ ಭಾಷೆಗಳಿಗೆ ಇದು ಡಬ್ ಆಗ್ಲಿಕ್ಕಿದೆ. ಎಪಿ ಅರ್ಜುನ್ ನಿರ್ದೇಶನದ ಈ ಚಿತ್ರದಲ್ಲಿ ಧ್ರುವ ಸರ್ಜಾ ಜೋಡಿಯಾಗಿ ವೈಭವಿ ಶಾಂಡಿಲ್ಯ ಅವರು ನಟಿಸಿದ್ದಾರೆ. ಅಂದಾಜು ನೂರು ಕೋಟಿ ವೆಚ್ಚದಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ ಅನ್ನುವುದೇ ಸಿನಿ ಪ್ರಿಯರಲ್ಲಿ ಇರುವ ಕುತೂಹಲವನ್ನ ಇನ್ನಷ್ಟು ಡಬಲ್ ಮಾಡಿದೆ. ಹೀಗಾಗಿ ಅಭಿಮಾನಿಗಳು ಕೂಡ ಮಾರ್ಟಿನ್ ಆರ್ಭಟವನ್ನ ನೋಡಲು ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ಮಾರ್ಟಿನ್ ಚಿತ್ರದ ಹಾಡುಗಳಿಗೆ ಮಣಿಶರ್ಮಾ ಟ್ಯೂನ್ ಹಾಕಿದ್ದಾರೆ. ಹಾಗೆ ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ರೆಕಾರ್ಡಿಂಗ್ ಮಾಡಿದ್ದಾರೆ. ಇನ್ನು ಸತ್ಯ ಹೆಗಡೆ ಕ್ಯಾಮೆರಾ ಕಣ್ಣಿನಲ್ಲಿ ಸಿನಿಮಾ ಸೆರೆಯಾಗಿದೆ. ಲೇಟ್ ಆಗಿದ್ದರೂ ಬಹಳ ದೊಡ್ಡದಾಗಿ ಸಿನಿಮಾ ಪ್ರೇಕ್ಷಕರ ಮುಂದಿಡುವಂತಹ ಪ್ರಯತ್ನ ನಡೀತಾ ಇದೆ. ಇದೇ ಭಾನುವಾರ ಅಂದ್ರೆ ಅಕ್ಟೋಬರ್ ಆರಕ್ಕೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬ. ಈ ಸಂಭ್ರಮದಲ್ಲಿ ಮಾರ್ಟಿನ್ ಇಂಟ್ರೊಡಕ್ಷನ್ ಸಾಂಗ್ ರಿಲೀಸ್ ಆಗುವ ಸಾಧ್ಯತೆ ಇದೆ. ಅಂದಾಜು ಆರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಈ ಸಾಂಗ್ ಅನ್ನ ಮಾಡಲಾಗಿದೆಯಂತೆ. ಚಿತ್ರದ ಟ್ರೈಲರ್ ಬದಲು ಈ ಇಂಟ್ರೊಡಕ್ಷನ್ ಸಾಂಗ್ ಮಾತ್ರ ರಿಲೀಸ್ ಮಾಡಲಾಗುತ್ತೆ ಎಂದು ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ರಜನಿಕಾಂತ್ಗೆ ತೀವ್ರ ಹೊಟ್ಟೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಮೊನ್ನೆ ರಾತ್ರೋರಾತ್ರಿ ಅವರನ್ನ ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ರಾತ್ರಿಯಿಂದಲೇ ವೈದ್ಯರ ತಂಡ ರಜನಿಕಾಂತ್ ತಪಾಸಣೆಗೆ ಮುಂದಾಗಿದ್ರು. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ರಜನಿಕಾಂತ್ ಅವರ ಕಿಬ್ಬೊಟ್ಟೆಗೆ ಸ್ಟಂಟ್ ಅಳವಡಿಸಲಾಗಿದೆಯಂತೆ. ಇನ್ನೂ ಎರಡು ದಿನಗಳ ಕಾಲ ಅವರು ಆಸ್ಪತ್ರೆಯಲ್ಲಿ ಇರಬೇಕಾಗಿ ಬರಬಹುದು ಎಂದು ಹೇಳಲಾಗ್ತಾ ಇದೆ. ಆಸ್ಪತ್ರೆಯ ವೈದ್ಯರು ರಜನಿಕಾಂತ್ಗೆ ಇನ್ನಷ್ಟು ಚೆಕಪ್ಗಳನ್ನ ಮಾಡಬೇಕೆಂದು ಹೇಳಿದ್ದಾರಂತೆ.
ಇದೇ ವೇಳೆ ರಜನೀಕಾಂತ್ ಪತ್ನಿ ಲತಾ ಆಲ್ is well ಎಂದು ಹೇಳಿದ್ದು, ಇದು ರಜನೀಕಾಂತ್ ಅವರ ಫ್ಯಾನ್ಸ್ಗೆ ಸಮಾಧಾನವನ್ನ ತಂದಿದೆ. ಸೂಪರ್ ಸ್ಟಾರ್ ರಜನೀಕಾಂತ್ ಅವರಿಗೆ ಎಪ್ಪತ್ಮೂರು ವರ್ಷ ಆದರೂ ಅವರ ಸಿನಿಮಾಗಳಿಗೆ ಮಾತ್ರ ಬೇಡಿಕೆ ಕಡಿಮೆ ಆಗಿಲ್ಲ. ಎರಡು ಸಾವಿರದ ಹನ್ನೊಂದರಿಂದಲೂ ಕೂಡ ಅವರು ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಕಿಡ್ನಿ, ಶ್ವಾಸಕೋಶ, ನರಕ್ಕೆ ಸಂಬಂಧಿಸಿದ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇದರೊಂದಿಗೆ ಆರೋಗ್ಯ ತಪಾಸಣೆಗಾಗಿ ಆಗಾಗ ಅಮೆರಿಕಾಗೂ ಕೂಡ ಹೋಗಿ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಆರೋಗ್ಯ ಸಮಸ್ಯೆಯನ್ನ ಇಟ್ಟುಕೊಂಡಿದ್ದ ರಜನಿಕಾಂತ್ ಸಿನಿಮಾಗಳಲ್ಲಿ ಇದೆಲ್ಲವನ್ನ ಮರೆತು ನಟಿಸಿದ್ದಾರೆ. ಇಂದಿನ ಜನರೇಷನ್ನ ಹೀರೋಗಳಿಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಬಾಕ್ಸ್ ಆಫೀಸ್ನಲ್ಲಿ ಟಕ್ಕರ್ ಕೊಟ್ಟಿದ್ದಾರೆ. ಆದಷ್ಟು ಬೇಗ ರಜನಿಕಾಂತ್ ಗುಣಮುಖರಾಗಿ ಬರಲಿ ಎಂದು ಅವರ ಫ್ಯಾನ್ಸ್ ಕಾದು ನೋಡ್ತಾ ಇದ್ದಾರೆ. ಈ ವರ್ಷದ ಏಪ್ರಿಲ್ನಲ್ಲಿ ಮೋಹನ್ ಲಾಲ್ ಅವರನ್ನ ರಿಷಬ್ ಶೆಟ್ಟಿ ಭೇಟಿಯಾಗಿದ್ರು. ಆಗ ವ್ಯಾಪಕ ಕುತೂಹಲ ಮತ್ತು ಕೌತುಕವನ್ನ ಈ ಭೇಟಿ ಮೂಡಿಸಿತ್ತು. ಕಾಂತಾರದ ಪ್ರೀಕ್ವೆಲ್ನಲ್ಲಿ ಮೋಹನ್ ಲಾಲ್ ಕಾಣಿಸಿಕೊಳ್ಳಬಹುದಾ ಎನ್ನುವ ಪ್ರಶ್ನೆಗೂ ಕೂಡ ಕಾರಣವಾಗಿತ್ತು. ಆದರೆ ಈಗ ರಿಷಬ್ ಶೆಟ್ಟಿ ಆವತ್ತು ಮೋಹನ್ ಲಾಲ್ ಅವರ ಜೊತೆ ಮುಖಾಮುಖಿ ಭೇಟಿಯಾಗಿದ್ದೇ ಕಾಂತಾರ ಚಿತ್ರದ ವಿಚಾರವನ್ನ ಮಾತನಾಡಲು ಎನ್ನುವ ಸುದ್ದಿ ಈಗ ಹಬ್ತಾ ಇದೆ. ಕಾಂತಾರ ಮೊದಲ ಭಾಗದಲ್ಲಿ ಮೋಹನ್ ಲಾಲ್ ರಿಷಬ್ ಶೆಟ್ಟಿಯ ತಂದೆಯ ಪಾತ್ರವನ್ನ ನಿರ್ವಹಿಸಬಹುದೆಂಬ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈ ಎಲ್ಲ ಊಹಾಪೋಹಗಳಿಗೆ ರಿಷಬ್ ಶೆಟ್ಟಿಯವರೇ ನೇರವಾಗಿ ಉತ್ತರವನ್ನ ಕೊಡಬೇಕಷ್ಟೆ. ಅಂದಹಾಗೆ ಕಾಂತಾರ ಚಿತ್ರ ಬಿಡುಗಡೆಯಾಗಿ ಮೊನ್ನೆ ಸೆಪ್ಟೆಂಬರ್ ಮೂವತ್ತಕ್ಕೆ ಎರಡು ವರ್ಷಗಳಾಯಿತು. ಎರಡು ವರ್ಷದ ಹಿಂದೆ ತೆರೆಗೆ ಬಂದು ಚರಿತ್ರೆಯನ್ನೇ ಸೃಷ್ಟಿಸಿದ್ದ ಕಾಂತಾರ ಚಿತ್ರವನ್ನ ಭಾಷೆಯ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ರು, ಬಾಯ್ತುಂಬ ಕೊಂಡಾಡಿದ್ರು. ಇನ್ನು ಈ ಚಿತ್ರಕ್ಕೆ ನಾಯಕನಾಗಿ ಜೀವ ತುಂಬಿದ ರಿಷಬ್ ಶೆಟ್ಟಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿದ್ದರು. ಇನ್ನು ಕಾಂತಾರ ಚಿತ್ರದ ಇನ್ನೊಂದು ಭಾಗ ಹೇಗೆ ಮೂಡಬಹುದೆಂಬ ಕುತೂಹಲ ಎಲ್ಲರಲ್ಲೂ ಕೂಡ ಹೆಚ್ಚಾಗ್ತಾ ಇದೆ. ಬಿಗ್ ಬಾಸ್ನಲ್ಲಿ ಲವ್ ಸ್ಟೋರಿ ಹುಟ್ಟೋದು ಸರ್ವೇ ಸಾಮಾನ್ಯ. ಈ ಹಿಂದೆ ಹತ್ತು ಸೀಸನ್ನಲ್ಲಿ ಒಂದಲ್ಲ ಒಂದು ಜೋಡಿ ಆತ್ಮೀಯವಾಗಿದ್ದು ಹೊಸದೇನಲ್ಲ. ಆದರೆ ಬಿಗ್ ಬಾಸ್ Kannada ಸೀಸನ್ ಹನ್ನೊಂದು ಯಾಕೋ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿರುವಂತೆ ತೋರ್ತಾ ಇದೆ. ಈ ರಿಯಾಲಿಟಿ ಶೋ ಶುರುವಾದ ಎರಡೇ ದಿನಕ್ಕೆ ಸ್ಪರ್ಧಿಗಳ ನಡುವೆ ಲವ್ ಸ್ಟೋರಿ ಹುಟ್ಟಿಕೊಂಡಿದೆ. ಹೌದು, ನಿನ್ನೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡನೇ ಸಂಚಿಕೆ ಪ್ರಸಾರ ಆಗಿತ್ತು. ಇದರಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಸನ್ನಿವೇಶಗಳು ವೀಕ್ಷಕರಿಗೆ ನೋಡುವುದಕ್ಕೆ ಸಿಕ್ಕಿದೆ. ಇದರ ಜೊತೆಗೆ ಲವ್ ಸ್ಟೋರಿ ಶುರುವಾಗಿದ್ದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಈ ಮಧ್ಯೆ ಸ್ವರ್ಗಕ್ಕೂ ನರಕಕ್ಕೂ ಒಂದೊಳ್ಳೆ ಬಾಂಧವ್ಯ ಬೆಳೀತಾ ಇದೆ. ಹೀಗಿರುವಾಗ ನರಕದಲ್ಲಿರುವಂತಹ ರಂಜಿತ್ಗೂ ಸ್ವರ್ಗದಲ್ಲಿರುವ ಐಶ್ವರ್ಯಗೂ ಪ್ರೇಮಾಂಕುರವಾದಂತೆ ಇದೆ. ಐಶ್ವರ್ಯ ತಿಂಡಿಯನ್ನ ತಿಂತ ನರಕವಾಸಿಗಳ ಬಳಿ ಬಂದಿದ್ರು. ವೈಟ್ ಅಂಡ್ ವೈಟ್ನಲ್ಲಿ ಬಂದಿದ್ದ ಐಶ್ವರ್ಯನನ್ನ ಕಂಡು ರಂಜಿತ್, ನೀವು ನನ್ನ ತಟ್ಟೆಯನ್ನ ನೋಡಿ ಪ್ರತಿಕ್ರಿಯೆ ಕೊಟ್ಟಿದ್ರಾ, ಇಲ್ಲ ನನ್ನನ್ನೇ ನೋಡಿ ರಿಯಾಕ್ಷನ್ ಕೊಟ್ರಾ ಎಂದು ಪ್ರಶ್ನೆ ಮಾಡಿದ್ದಾರೆ ರಂಜಿತ್.
ರಂಜಿತ್ ಪ್ಲೇಟ್ಗಿಂತ ನೀವೇ ಅದ್ಭುತ ಎಂದು ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಇಲ್ಲಿಗೆ ಇಬ್ಬರ ಸಂಭಾಷಣೆ ನಿಲ್ಲಲಿಲ್ಲ. ರಂಜಿತ್ ನಿಮಗೆ ನಾನು ಬೇಕಾ ಅಥವಾ ತಿಂಡಿ ಬೇಕಾ ಅಂತ ಐಶ್ವರ್ಯ ನೇರವಾಗಿ ಪ್ರಶ್ನೆ ಕೇಳಿದ್ದಾರೆ. ರಂಜಿತ್ ಅವರು ನೀನೇ ಬೇಕು ಅಂತ ಹೇಳ್ತಾ ಇದ್ದಂತೆ ನರಕವಾಸಿಗಳು ರಂಜಿತ್ರನ್ನ ರೇಗಿಸುವುದಕ್ಕೆ ಶುರು ಮಾಡಿದ್ದಾರೆ. ಇಷ್ಟೆಲ್ಲ ನೋಡಿದ ಬಿಗ್ ಬಾಸ್ ಪ್ರೇಮಿಗಳು ಇದರ ಬಗ್ಗೆ ಕಾಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.